ಇವತ್ತು ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆ ಆರ್ ಪುರಂ ತಾಲೂಕಿನ ಆ, ಎಲ್ಲ ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶ ಕಾರ್ಯಕ್ರಮ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರಥಮವಾಗಿ ನಾವು ಇಲ್ಲಿ ಮಾಡಿದ್ದೇವೆ. ವಿಶೇಷವಾಗಿ ನಾವು ನಮ್ಮ ಸ್ವಸಹಾಯ ಸಂಘಗಳನ್ನು ರಚನೆ ಮಾಡ್ತೇವೆ. ಒಂದು ಗ್ರಾಮದಲ್ಲಿ ಹತ್ತರಿಂದ ಹನ್ನೆರಡು ಜನ ಸೇರಿಸ್ಕೊಂಡು ಸ್ವಸಹಾಯ ಸಂಘ ಮಾಡ್ತೇವೆ. ಆ ಸ್ವಸಹಾಯ ಸಂಘಗಳ ಒಂದು ಹತ್ತರಿಂದ ಒಂದು ಇಪ್ಪತ್ತರಿಂದ ಮೂವತ್ತು ಸಂಘಗಳನ್ನು ಸೇರಿಸಿಕೊಂಡು ಒಂದು ಒಕ್ಕೂಟ ಅಂತ ರಚನೆ ಮಾಡ್ತೇವೆ. ಆ ಒಕ್ಕೂಟದ ಪದಾಧಿಕಾರಿಗಳ ಮೂರು ತಿಂಗಳಿಗೊಮ್ಮೆ ಗ್ರಾಮ ಮಟ್ಟದಲ್ಲಿ ಸಭೆ ಆಗ್ತದೆ. ಆದ್ರೆ ಎಲ್ಲರನ್ನು ಸೇರಿಸಿಕೊಂಡು ಒಂದು ಸಮಾವೇಶ ಮಾಡಿಕೊಂಡು ಅವರಿಗೆ ಯೋಜನೆಯ ಕಾರ್ಯಕ್ರಮಗಳು ಮತ್ತು ಅವರು ಅನುಷ್ಠಾನ ಮಾಡುವಂತ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡುವಂತ ಒಂದು ಅಗತ್ಯತೆ ಇತ್ತು. ಆ ಕಾರಣದಿಂದಾಗಿ ಇವತ್ತು ಯೋಜನಾ ಕೇಂದ್ರ ಕಚೇರಿಯ ಆದೇಶದ ಮೇರೆಗೆ ಇವತ್ತು ನಾವು ಆ, ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ಇವತ್ತು ಆ, ಈ ಒಂದು ಕೆ ಆರ್ ಪುರಂ ತಾಲೂಕಿನಲ್ಲಿ ಒಕ್ಕೂಟದ ಪದಾಧಿಕಾರಿಗಳ ಆ, ಸಮಾವೇಶ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಬಹಳಷ್ಟು ಯಶಸ್ವಿಯಾಗಿದೆ. ಸುಮಾರು ಮುನ್ನೂರ ಐವತ್ತು ಜನ ಪದಾಧಿಕಾರಿಗಳು ಇವತ್ತು ಭಾಗವಹಿಸಿದ್ದಾರೆ. ಬೆಳಿಗ್ಗೆಯಿಂದ ಇವತ್ತು ಮಧ್ಯಾಹ್ನ ಮೂರು ಗಂಟೆ ತನಕ ಅವರಿಗೆ ವಿವಿಧ ರೀತಿಯ ಆ, ಗಣ್ಯರಿಂದ ಅವರ ವ್ಯಕ್ತಿತ್ವ ವಿಕಸನದ ಬಗ್ಗೆ ಆಗಿರ್ಬೋದು, ಅಥವಾ ಒಕ್ಕೂಟದ ಜವಾಬ್ದಾರಿಗಳೇನು, ಅಥವಾ ಸ್ವಸಹಾಯ ಸಂಘಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು, ತಾಲೂಕಿನಲ್ಲಿ ಯೋಜನೆಯ ಕಾರ್ಯಕ್ರಮಗಳು ಹೇಗೆ ನಡೀತಾ ಇದೆ, ಮತ್ತೆ ಅವರಿಗೆ ಅವರ ವೈಯಕ್ತಿಕ ಕಾರ್ಯಕ್ರಮಗಳನ್ನು ಹೇಗೆ ನಿಭಾವಣೆ ಮಾಡಬೇಕು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಆ, ಧಾರ್ಮಿಕವಾಗಿ ಗಾ- ಕಾರ್ಯಕ್ಷೇತ್ರದಲ್ಲಿ S K D R D P ಅಥವಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನೆಲ್ಲ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ, ಅದನ್ನು ನೀವು ಹೇಗೆ ನಿಮ್ಮ ನಿಮ್ಮ ಗ್ರಾಮ ಪ್ರ- ಪ್ರದೇಶದಲ್ಲಿ ಇನ್ವಾಲ್ವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ, ಮತ್ತೆ ಸಮುದಾಯಕ್ಕೆ ಸಂಬಂಧಪಟ್ಟ ಯೋಜನೆ ಕಾರ್ಯಕ್ರಮಗಳು ಯಾವ ರೀತಿಯಲ್ಲಿ ಎಲ್ಲ ಅನುಷ್ಠಾನ ಆಗ್ತದೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಆ, ಪದಾಧಿಕಾರಿಗಳಿಗೆ ಸರಿಯಾದ ಮಾಹಿತಿಯನ್ನು ಕೊಟ್ಟಿದ್ದೇವೆ ಅಂತೇಳಿ ಆ, ನಮಗೆ ಅನು ಮನವರಿಕೆ ಆಗಿದೆ. ಅವರು ಕೂಡ ಇದನ್ನು ಭಾರಿ ಖುಷಿಪಟ್ಟು ಆ, ಪಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗ್ರಾಮ ಮಟ್ಟದಲ್ಲಿ ಯೋಜನೆಯ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ, ಮತ್ತೆ ಬ್ಯಾಂಕಿನವರು ಬಂದು ಬ್ಯಾಂಕಿನ ವ್ಯವಹಾರಗಳು ಮತ್ತೆ S K D R D P ಮತ್ತು ಬ್ಯಾಂಕಿಂಗ್ ಮತ್ತು ಸ್ವಸಹಾಯ ಸಂಘಕ್ಕೆ ಏನು ಆ, ಸಂಬಂಧ ಎನ್ನುವುದರ ಬಗ್ಗೆ ಬಹಳಷ್ಟು ವಿಸ್ತಾರವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅವರಿಗೆ ನಾವು ತಳಮಟ್ಟದಲ್ಲಿ ಮಾಹಿತಿಯನ್ನು ಕೊಡುವಂತ ಕೆಲಸಗಳನ್ನು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಮಾಡ್ತೇವೆ. ಅವರು ಕೂಡ ಬಹಳಷ್ಟು ಖುಷಿಯಲ್ಲಿ ನಮ್ಮೊಟ್ಟಿಗೆ ಭಾಗವಹಿಸಿದ್ದಾರೆ, ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ. ಮುಂದೆ ಇವರು ಹೋಗಿ ಗ್ರಾಮ ಮಟ್ಟದಲ್ಲಿ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಕೂಡ ಆ, ಈ ಒಂದು ಮಾಹಿತಿಯನ್ನು ಆ, ಅನುಷ್ಠಾನ ಮಾಡುವಂತ ತಿಳಿಸಿಕೊಳ್ಳುವಂತ ಕೆಲಸಗಳನ್ನು ಮಾಡ್ತಾರೆ. ಅವರೆಲ್ಲರಿಗೂ ಯಶಸ್ವಿ ಆಗಲಿ ಅಂತೇಳಿ ಶುಭ ಹಾರೈಕೆಯನ್ನು ಮಾಡ್ತಾರೆ.
ಇದರಿಂದ ಏನೆಲ್ಲ ಯೋಜನೆಗಳಿದೆ ಅನ್ನೋದು ಸಂಕ್ಷಿಪ್ತವಾಗಿ.
ಖಂಡಿತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಹಾಗೂ ಮಾತೃಶ್ರೀ ಹೇಮಾವತಿ ತಾಯಿಯವರನ್ನ ಮನಸಾರ ಸ್ಮರಿಸುತ್ತಾ, ಅವರ ಪಾದಕಮಲಗಳಿಗೆ ವಂದಿಸುತ್ತಾ, ಈ ದಿನದ ಕಾರ್ಯಕ್ರಮ ಜಿಲ್ಲಾ ಮ ತಾಲೂಕು ಮಟ್ಟದ ಪದಾಧಿಕಾರಿಗಳ ಒಕ್ಕೂಟ ಸಮಾವೇಶ ಅಂತನ್ಬಿಟ್ಟು ಹೇಳಿ ಕೇಂದ್ರ ಕಚೇರಿಯಿಂದ ಬಂದಂತಹ ಸುತ್ತೋಲೆಯ ಪ್ರಕಾರವಾಗಿ ನಮ್ಮ ತಾಲೂಕಿನಲ್ಲಿ, ಅಂದರೆ ಹೊಸಕೋಟೆ ತಾಲೂಕಿನಲ್ಲಿ ಮಿಲನಾ ಚೌಲ್ಟ್ರಿಯಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಮುನ್ನೂರೈವತ್ತು ಜನಕ್ಕೂ ಹೆಚ್ಚಾಗಿ ಪದಾಧಿಕಾರಿಗಳು, ಹೆಣ್ಮಕ್ಳು ಹಾಗೂ ಕಡಿಮೆ ಮಟ್ಟದ ಗಂಡು ಮಕ್ಕಳು ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿದ್ರು. ಮತ್ತು ನಮ್ಮ ಒಂದು ಕೆ ಆರ್ ಪುರಂ ಮತ್ತು ಹೊಸಕೋಟೆ ತಾಲೂಕು ಎರಡೂ ತಾಲೂಕಿನ ಸಂಘದ ಕಚೇರಿಗಳಲ್ಲಿ ಕಾರ್ಯ ಮಾಡುವಂತಹ ಕಾರ್ಯ ಅಧಿಕಾರಿಗಳು ಸಹ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡ್ರು, ಪತ್ರಿಕಾ ಮಾಧ್ಯಮದವರು ಪಾಲ್ಗೊಂಡ್ರು. ಮತ್ತು ಇದರ ಬಗ್ಗೆ ನಮ್ಮ ಕೇಂದ್ರ ಕಚೇರಿಯಲ್ಲಿ ನಡೀತಾ ಇರತಕ್ಕಂತಹ ಮಾಹಿತಿಗಳ ಸಂಕ್ಷಿಪ್ತ ವರದಿಯನ್ನು ಪ್ರೊಜೆಕ್ಟರ್ ಮುಖಾಂತರವಾಗಿ ನೇರ ದಿಟ್ಟ ನಿರಂತರ ಅನ್ನುವ ರೀತಿಯಲ್ಲಿ ಸಂಘಕ್ಕೆ ಹಣ ಯಾವ ರೀತಿ ಬರುತ್ತೆ, ಸಂಘದಲ್ಲಿ ಪದಾಧಿಕಾರಿಗಳು ಯಾವ ರೀತಿ ಹಣ ತಗೊಂತಾರೆ, ಮತ್ತೆ ಅದನ್ನ ಹಣನ ಯಾವ ರೀತಿ ಬ್ಯಾಂಕಿಗೆ ತುಂಬ್ತೀವಿ, ಅದರಲ್ಲಿ ಎಷ್ಟು ಮಟ್ಟಿಗೆ ಬಡ್ಡಿ ಕಟ್ತಾ ಇದ್ದೀವಿ, ಎಷ್ಟು ಮಟ್ಟಿಗೆ ನಮ್ದು ಹಸಲು ತೀರ್ತಾ ಇದೆ, ನಮ್ಗೆ ಎಷ್ಟು ಪ ಎಷ್ಟು ಪರ್ಸೆಂಟೇಜ್ ನಮಗೆ ಬಡ್ಡಿ ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ಸವಿವಿಸ್ತಾರವಾಗಿ ನಾಲ್ಕೈದು ಬ್ಯಾಂಕ್ಗಳ ಪದಾಧಿಕಾರಿಗಳು ಮತ್ತೆ ಅಲ್ಲಿ ಕೆಲಸ ಮಾಡುವಂತಹ ಮ್ಯಾನೇಜರ್ಗಳು ಬಂದು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರುಗಳಿಗೂ ಮನವರಿಕೆ ಮಾಡಿದ್ರು. ಇವತ್ತಿನ ದಿವಸದಲ್ಲಿ ಕೆಲವು ಜಾಲತಾಣಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮಂಜುನಾಥ ಸಂಘ ವೀರೇಂದ್ರ ಹೆಗ್ಗಡೆ ಅವರಿಗೆ ಬರತಕ್ಕಂತಹ ಕ್ಷೇತ್ರದ ಹಣವನ್ನು ರೈತರಿಗೆ ಬ ಹಣದ ಸಾಲನ ಕೊಟ್ಟು ಆ ಸಾಲದ ಮುಖೇನವಾಗಿ ಬಡ್ಡಿನ ನಡೆಸ್ಕೊಂಡು ಅವರ ಹೆಂಡತಿ ಮಕ್ಕಳ ಜೀವನ ಮಾಡೋ ರೀತಿಯಲ್ಲಿ ಕಿಡಿಗೇಡಿಗಳು ಮಾತನಾಡ್ತಾ ಇದ್ದಾರೆ. ಆ ಒಂದು ತಪ್ಪು ಕಲ್ಪನೆಯ ವರ್ಣನೆ ನೇರವಾಗಿ ಪ್ರತ್ಯಕ್ಷವಾಗಿ ತೋರುವಂತ ಈ ಒಂದು ಸುದಿನ.
ಬಂದರು ಹಾಗೂ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ ಇಂದಿನ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ಏನ್ ನಡೀತು, ಈ ಸಮಾವೇಶ ಕಾರ್ಯಕ್ರಮದಲ್ಲಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಪದಾಧಿಕಾರಿಗಳು ಬೇ ಸಭೆಯಲ್ಲಿ ಪಾಲ್ಗೊಂಡಿದ್ದು, ನಮಗೆ ತಿಳಿದ ಕೆಲವೊಬ್ಬರು ಕಿಡಿಗೇಡಿಗಳು ಏನೆಲ್ಲ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಅಪಪ್ರಚಾರವನ್ನೆಲ್ಲ ಮಾಡಿದ್ರಲ್ಲ, ಆವಾಗ ಆ ಜನಕ್ಕಿದ್ದ ಕನ್ಫ್ಯೂಷನ್ಸ್ ಅಂತ ಅಥವಾ ಏನು ಅರ್ಥ ಆಗದೆ ಇರೋ ವಿಚಾರಗಳೆಲ್ಲ ಏನೆಲ್ಲ ಇತ್ತಲ್ಲ, ಆ ವಿಚಾರಗಳನ್ನ ನಮಗೆ ಸವಿಸ್ತಾರವಾಗಿ ನಮ್ಮ ಯೋಜನಾ ಅಧಿಕಾರಿಗಳಾಗಿರ್ಬೋದು, ನಮ್ಮ ಜಿಲ್ಲಾ ನಿರ್ದೇಶಕರಾಗಿರ್ಬೋದು, ಮತ್ತೆ ನಮ್ಮ ಸಂಸ್ಥೆ ಸಂಸ್ಥೆ ಪಟ್ಟು ಒಳಪಟ್ಟು ಅಥವಾ ಹೊರಪಟ್ಟು ಇರುವಂತಹ ನಮ್ಮ ಮಂಜುನಾಥ ಸ್ವಾಮಿಯ ಅಭಿಮಾನಿಗಳು ಏನಿದೆ, ಮಂಜುನಾಥ ಸ್ವಾಮಿ ಆರಾಧಕರು ಏನೆಲ್ಲ ಇದ್ದಾರೆ, ಅವರೆಲ್ಲರೂ ನಮ್ಮ ಸಂಸ್ಥೆಯ ಸಂಸ್ಥೆಯಲ್ಲಿ ನಡೀತಾ ಇರ್ತಕ್ಕಂತಹ ಏನೆಲ್ಲ ಒಳ್ಳೆ ರೀತಿಯ ಕಾರ್ಯಕ್ರಮಗಳಾಗಿರ್ಬೋದು, ಅದ್ರ ಮತ್ತೆ ನಮ್ಮ ಸಂಘ ಹೇಗ್ ನಡಿಬೇಕು, ಯಾವ ತರ ವ್ಯವಹಾರ ನಡೀತಿದೆ, ನಮ್ಮ ಸಂಘಕ್ಕೆ ಯಾರು ಲೋನ್ ಕೊಡ್ತಿದ್ದಾರೆ, ನಾ ಯಾವ ರೀತಿ ನಾವು ಲೋನ್ ಕಟ್ಬೇಕು, ನಾವು ಯಾವ ಎಷ್ಟು ಬಡ್ಡಿ ಕಟ್ತಾ ಇದೀವಿ, ಅದನ್ನ ಆ ವಿವರಗಳನ್ನೆಲ್ಲ ಸವಿಸ್ತಾರವಾಗಿ ನಮ್ಗೆ ತಿಳಿಸಿದ್ದಾರೆ. ನಮ್ಮ ಕಿ ಹೊರಗಡೆ ಕಿಡಿಗೇಡಿಗಳು ಏನೆಲ್ಲ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಅಪಪ್ರಚಾರ ಮೂಡಿಸ್ತಾ ಇದ್ದಾರೋ ಅವ್ರಿಗೆಲ್ಲ ಇದು ಒಂದು ಉತ್ತರವಾಗಿ ನಿಂತಿದೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯು ಒಂದು ಹೆಮ್ಮರವಾಗಿ ನಿಂತಿದೆ. ಸುಮಾರು ಸುಮಾರಷ್ಟು ಯೋಜನೆಗಳು, ಕೇಳಲಿಕ್ಕೆ ಲೆಕ್ಕವಿಲ್ಲದಷ್ಟು ಯೋಜನೆಗಳೆಲ್ಲ ಏನೆಲ್ಲ ಇದಾವೆ, ಈ ಮಾಸಾಸನ ಇರಬಹುದು, ಮತ್ತೆ ಮಧ್ಯವರ್ಜನ ಶಿಬಿರಗಳಿರ್ಬೋದು, ಜ್ಞಾನ ವಿಕಾಸ ಕೇಂದ್ರಗಳಾಗಿರ್ಬೋದು, ವಾತ್ಸಲ್ಯ ಕಾರ್ಯಕ್ರಮಗಳಾಗಿರ್ಬೋದು, ಹೇಳ್ತಾ ಹೋದ್ರೆ ಸುಮಾರಷ್ಟು ಕಾರ್ಯಕ್ರಮಗಳು ನಮ್ಮ ಯೋಜನೆಯಲ್ಲಿ ಇದೆ. ಅವೆಲ್ಲವೂ ಉಚಿತವಾಗಿ ನಮ್ಮ ಜನರಿಗೆ ಸೇವೆಯ ಮುಖಾಂತರ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಇಲ್ಲಿ ಕೆಲಸ ಮಾಡ್ತಾ ಇರ್ತ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ಕಾರ್ಯ ಕಾರ್ಯಕರ್ತರಿಗೂ ನಮ್ಮ ನನ್ನ ಮನಸ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನನ್ನ ಹೆಸರು ನೇತ್ರಾವತಿ ಅಂತ, ಒಕ್ಕೂಟದ ಅಧ್ಯಕ್ಷರಾಗಿದ್ದೀನಿ.